ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to the channel Leela Anand vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಇವತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇತ್ತು. ಸೊ ಹಾಗಾಗಿ ಪೇರೆಂಟ್ಸ್ ಹೋಗೋಕ್ಕಾಗಿಲ್ಲ, ಗ್ರ್ಯಾಂಡ್ ಪೇರೆಂಟ್ ಒಬ್ಬರೇ ಹೋಗೋಕ್ಕಾಗಿದ್ದು, which is ನಮ್ಮಪ್ಪ. ಸೊ ನಾವಪ್ಪ ಪಾಪ ಅವ್ರ ಆಫೀಸಲ್ಲಿ ಒಂದು ಸ್ವಲ್ಪ ಹೊತ್ತು ಎಕ್ಸ್ಕ್ಯೂಸ್ ಕೇಳಿಕೊಂಡು ನನ್ನ ಮಗನಿಗೋಸ್ಕರ ಅವ್ರು ಹೋಗಿ ಬಂದಿದ್ದಾರೆ. ನಮ್ಮ ಅಪ್ಪಂಗೆ ಹೇಳಿದ್ದೆ, ಒಂದು ಸ್ವಲ್ಪ ವೀಡಿಯೋಸ್ ತೊಗೊಂಡು ಬಾಪ್ಪ ಅಂತ. ಬಟ್ ನಮ್ಮ ಅಪ್ಪಂಗೆ ಅದ್ರ ಮೇಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲದೆ ಇರೋ ಕಾರಣ ಒಂದೆರಡು ಫೋಟೋಸ್ ತೊಗೊಂಡು ಬಂದಿದ್ದಾರೆ. Which is okay. ಖುಷಿ ಆಯಿತು ಆ ಫೋಟೋಸ್ ನೋಡಿ. ಸ್ವಲ್ಪ ನಾವು ಹೋಗಿದ್ದಿದ್ರೆ ಇನ್ನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ಬಟ್ ಅಪ್ಪ ಅಲ್ಲ, ಅವರು ಮೊಮ್ಮಗ ಅಂದರೆ ಅವ್ರ ಫೇವ್ರೆಟ್ ಆಗಿರೋದ್ರಿಂದ ಅವರು ಫೋಟೋಸ್ ಆದರೂ ತೊಗೊಂಡು ಬಂದಿದ್ದಾರೆ. ಸೊ which is happy. ಅವನಿಗೆ ಒಂದು ಡ್ರೆಸ್ ಕೋಡ್ ಹೇಳಿದರು. ಸೊ ಅವ್ನಿಗೆ ಅದೇ ಡ್ರೆಸ್ ಕೋಡ್ ಹಾಕಿ ರೆಡಿ ಮಾಡಿ ಕಳಿಸಿದ್ದೆ. ಹೋಗಿ ಒಂದು 2 ಅವರ್ಸ್ ಅಥವಾ 1.5 ಅವರ್ ಅಷ್ಟೇ ಇದ್ದಿದ್ದದು ಒಂದು ಫಂಕ್ಷನ್ನು. ಲಾಸ್ಟ್ ವ್ಲಾಗ್ ಯಾರು ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಆ್ಯಂಡ್ ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ, ಆಲ್ಸೋ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಖುಷಿ ಆಗುತ್ತೆ ನನ್ನ ಒಂದು ಕುಟುಂಬಕ್ಕೆ ಎಲ್ಲರೂ ಆ್ಯಡ್ ಆಗ್ತಾ ಇದ್ದೀರಾ ಅಂತ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕೆಂದರೆ ನಮ್ಮ ರೋಡಲ್ಲಿ ಗಣೇಶನ ಕೂರಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಕೂರಿಸ್ತಿದ್ದಾರೆ, ದೇವಸ್ಥಾನದಲ್ಲಿ ನೋಡೋ ಥರ ಇದೆ, ತುಂಬ ಚೆನ್ನಾಗಿ ಕೂರಿಸ್ತಿದ್ದಾರೆ. ಆ್ಯಂಡ್ ನಾನು ಸ್ವಲ್ಪ ನೋಡಿದೆ ಅಷ್ಟೇ, ನಮ್ಮ ಮನೆಯಿಂದ ನಿಂತ್ಕೊಂಡು ನೋಡಿದ್ರೆ ಸ್ವಲ್ಪ ಕಾಣುತ್ತೆ. ಇದು ಬಂದು ಒಂದು ಸ್ಕೂಲ್ನಲ್ಲಿ grand parents day celebration theme ಇಟ್ಟಿದ್ರಲ್ಲ, so ಅದ್ರದ್ದಿದು. ಆ್ಯಂಡ್ ಇದು ಬಂದು ಅವನು ಗ್ರೂಪ್ ಸಾಂಗಲ್ಲಿದ್ದ, ಅದರಲ್ಲಿ ತೊಗೊಂಡಿರೋ ಫೋಟೋ. ಅಪ್ಪನ ಫೋನಲ್ಲಿ ತೆಗ್ದಿರೋ ಫೋಟೋ ಇದು, ಅದಕ್ಕೆ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ. ಹಾಕ್ಬಿಡ್ತೀನಿ.
ಎಷ್ಟು ಗಂಟೆ ಗಂಟೆ ಸರ್ ಇವನ?
ಅವನ್ನ ಅವನ ಜೊತೆಗೆ ನೀನು ಇರಬೇಕು.
ನಿಮ್ಮ ಹೋಗಂಗಿಲ್ವೋ ಅದೇನೋ?
ಅದು ಗ್ರ್ಯಾಂಡ್ ಪೇರೆಂಟ್ಸ್ ಅವರು ಅಂದರೆ ಅಜ್ಜಿ ತಾತ. ಬಾಯ್ ದಿಶಾಂತ್, ಬಾಯ್ ಬಾಯ್ ಬಾಯ್. ಹೇಳ್ಕೊಡು, ಫೋಟೋ ತಗೊಳಪ್ಪ ಒಂದು. ಫೋಟೋಸ್ ತಗೋ ಒಂದು.
ಯಾವ ಫೋಟೋ ಬಂದ?
ನಮ್ಮಪ್ಪ ತಮಾಷೆ, ಯಾವ ಫೋಟೋ ತೆಗಿಯೋದು ಒಂದು, ನಾನು ತೆಗಿಯಲ್ಲಪ್ಪ ಅಂತ ಹೇಳ್ತಾಯಿದ್ರು ನನ್ನ ಮಗನ ರೇಗ್ಸೋದಕ್ಕೆ. ಆ್ಯಂಡ್ ಇಲ್ಲಿ
ಹೆಂಗಿತ್ತು ಇವತ್ತು ಸ್ಕೂಲ್ ದಿಶು? ಹಾಂ, ಚೆನ್ನಾಗಿರ್ಲಿಲ್ವಾ? ನಾನು ಹೇಳ ನಿಮ್ಮ ಮ್ಯಾಮ್ಗೆ.
ನಾನು ಬರಬೇಕು ಅಂತ ಎಷ್ಟು ಬೇಗ ಬಂದು, ನೀನು ಬಾ ಅಂತ ಕರೀನೇ ಇಲ್ವಲ್ಲ ಮತ್ತೆ ಒಂದ್ಸತಿ.
ಆ ಗಂಡು 3 ದಿನದಿಂದ ಕೇಳ್ಕೊಂಡು ಕೂತದೆ ನಿನಗೆ. ಹೋಗೋ ದಿನಾನೂ ನಿನ್ನ ಕರೀತಾರೆ ಮದುವೆಗೆ. ಹೆಂಗಿತ್ತು? ಏನೇನು ಮಾಡಿಸಿದ್ರು ದಿಶಾಂತ್?
ನನಗೆ ಮಾತ್ರ ಮಾಡಿಸಿದ್ದು.
ಹೌದಾ?
ಅಪ್ಪಪ್ಪನಿಗೆ ಏನು ಮಾಡಿಸ್ಲಿಲ್ವಾ ಮತ್ತೆ? ಹಂಗಾರೆ ಸುಮ್ ಕುಂತಿದ್ ಬರೋಕ.
ಹಂಗ ನಿಮ್ಮಮ್ಮ ಅಮ್ಮಮ್ಮ ಓಡ್ ಬಂದ್ಬಿಡೋದು.
ಬರೋನು ಒಂದ್ ಅರ್ಧ ಗಂಟೆ ಕುಂತಿದ್ ಬಂದ್ಬಿಡೋದಕ್ಕೇನು? ಅದೇನೋ ಆಟ ಆಡಿಸ್ತಾರೆ ಅಂತಿದ್ದಲ್ಲ.
ಬೇರೆಯವ್ರಿಗೆ ಆಟ ಆಡ್ಸಿದ್ದು.
ಅದಕ್ಕೆ ನಮಗ್ ಬರಲ್ಲ ಅಂತನಾ ಆಟ ಆಡೋಕೆ?
ಆಟ ಆಡೋಕೆ ಬರುತ್ತೆ, ಆದ್ರೆ ಪಿಕ್ ಮಾಡ್ತಾರೆ ಪೇರೆಂಟ್ಸ್.
ಹ್ಮ್.
ಅವ್ರು ಯಾವ ಪೇರೆಂಟ್ಸ್ ಪಿಕ್ ಮಾಡ್ತಾರೆ, ಇನ್ನೊಂದು.
ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ ನಿಮಗೆ, ನೆಕ್ಸ್ಟ್ ವ್ಲಾಗಲ್ಲಿ ಏನಾದರೂ ಒಂದು ಯೂಸ್ಫುಲ್ ಆಗುವಂಥದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ, which is related to ನಾನು ಪ್ರೀ platening ಮಾಡಿ ಇಟ್ಕೋತೀನಿ ತುಂಬ ಈಸಿಯಾಗಿ ಅಂತ ನಾನು ನಿಮ್ಗೆ ಇವತ್ತು ಹೇಳ್ತಿದ್ದೀನಿ.
first ಹೆಂಗೆ?
ಸೊ ಹೇಳ್ಕೊಡ್ತೀನಿ, ಒಂದು ಎರಡು ಸೀರೆ ಕಷ್ಟ ಆಗ್ಬೋದು, ಹೋಗ್ತಾ ಹೋಗ್ತಾ ಈಸಿ ಆಗುತ್ತೆ ಖಂಡಿತವಾಗ್ಲೂ. ನಮ್ಮ ಕಡೆ ಹೇಳ್ತಾರೆ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಹಾಗೆ ಯಾವ ಕೆಲಸನೂ ಕಷ್ಟ ಇಲ್ಲ. ಆ್ಯಂಡ್ ಇವತ್ತು ಈ ಸೀರೆನ ನಾನು ಪ್ರೀ platening ಮಾಡ್ತಿದ್ದೀನಿ. ನೀವು ನೋಡ್ಬೋದು, ಇದು ಸ್ವಲ್ಪ ಸ್ಟಿಫ್ ಇದೆ ಸೀರೆ, ಹೇಳಿದ ಮಾತು ಕೇಳಲ್ಲ ಒಂದು ಸ್ವಲ್ಪ. ಸೊ ಕೇಳಿಸ್ಬೇಕು ಇವಾಗ ಇದನ್ನು, ಹೇಳಿದ ಮಾತು ಕೇಳಿಸೋಣ ಬನ್ನಿ. ಸೆಟಪ್ ರೆಡಿ ಇದೆ. ನನ್ನ ಮಗಂದು ನಾನು ಸ್ಟಡಿ ಟೇಬಲ್ ಯೂಸ್ ಮಾಡ್ಕೋತಿದ್ದೀನಿ ಐರನ್ ಮಾಡೋದಕ್ಕೆ. ತೋರಿಸ್ತೀನಿ.
ಇದು ಬಂದು ನನ್ನ ಮಗಂದು ಸ್ಟಡಿ ಟೇಬಲ್. ಇದು ಸ್ಯಾರಿ ಎಷ್ಟುದ್ದ ಇದೆಯೋ ಅಷ್ಟುದ್ದ ಇರುವಂಥ ಟೇಬಲ್ ಸಿಕ್ಕರೆ ಇನ್ನೂ ಒಳ್ಳೆಯದಾಗುತ್ತೆ. ನಾನು ಯೂಶ್ವಲಿ ಬೆಡ್ ಮೇಲೆ ಮಾಡ್ಕೊಂಬಿಡ್ತೀನಿ. ಹೊಸ ವಾಶ್ ಮಾಡಿರುವಂಥ ಬೆಡ್ಶೀಟ್ ಹಾಸ್ಬಿಟ್ಟು ಅದ್ರ ಮೇಲೆ ನೀಟಾಗಿ. ಆ್ಯಂಡ್ ನಾನು ಇಲ್ಲಿ ಹೇಳ್ತಾ ಇರೋದು ಏನಂದರೆ, ಫಸ್ಟ್ ನಾವು ಮೇಲ್ಗಡೆ ಏನು ಬರುತ್ತಲ್ಲ ಪಲ್ಲು, ಆ ಲೈನಿಂದ ನಾವು ಆ್ಯಸ್ it is ನರಿಗೆ ಹೆಂಗೆ ತೊಗೋತೀವಿ ಹಂಗೆ ತೊಗೊಂಡು ನೀಟಾಗಿ, ಹೆಚ್ಚು ಕಡಿಮೆ ಸ್ಟಾರ್ಟಿಂಗ್ ಆಗುತ್ತೆ. ಆ್ಯಂಡ್ ಬರ್ತಾ ಬರ್ತಾ ಕೈನಲ್ಲಿ ನಾವು ಅಳತೆ ನೋಡಿ, ನನಗೆ ಫಸ್ಟ್ ಹೆಚ್ಚು ಕಡಿಮೆ ಆಗಿದೆ. ಆ್ಯಂಡ್ ನಾನು ಕೊನೆಯಲ್ಲಿ ಇನ್ನೊಂದು ಸರಿ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಅದರಲ್ಲಿ ನಾನು ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಫಸ್ಟು ನಾನೇನು platening ಮಾಡ್ಕೊಂಡಿದ್ದೀನಿ ಅಂದರೆ ನೆರಿಗೆ ತಗೊಂಡಿದ್ದೀನಿ. ಅದನ್ನು ಸೆಕ್ಯೂರ್ ಮಾಡೋದಕ್ಕೆ ನಾನು ಸೇಫ್ಟಿ ಪಿನ್ನನ್ನು ನಾನು ಯೂಸ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ಸೇಫ್ಟಿ ಪಿನ್ನನ್ನೇ ಯೂಸ್ ಮಾಡಿ, ಯಾಕಂದರೆ ಲಾಸ್ಟಲ್ಲಿ ತೆಗೆದ್ಬಿಡ್ತೀವಿ. ನನ್ನ ಕೈಲಿ ಸ್ವಲ್ಪ ಚುಚ್ಕೊಂಡೆ, ದಯವಿಟ್ಟು ಹುಷಾರಾಗಿ ಮಾಡಿ, ಚುಚ್ಕೊಳ್ಳೋಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ನಾನಿಲ್ಲಿ ಯೂಸ್ ಮಾಡ್ತಿರೋದು ಹ್ಯಾಂಗರ್. ಆ್ಯಂಡ್ ನಾನು ಯಾರಾದರೂ ಹೆಲ್ಪ್ ಇಲ್ಲ, ಯಾರೂ ಇಲ್ಲ ಮನೆಯಲ್ಲಿ ಅನ್ನುವಾಗ ಈ ಥರ ಕಿಟಕಿ ಇಲ್ಲಾಂದರೆ ಈ ಥರ ಹ್ಯಾಂಗರ್ನ ಯೂಸ್ ಮಾಡ್ಕೊತೀನಿ. ಅದು ಇಲ್ಲ ಅಂತಂದರೆ ನಾನು ಟೇಬಲ್ನ ಯೂಸ್ ಮಾಡ್ಕೋಬೋದಿತ್ತು, ಬಟ್ ಇದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಆ್ಯಂಡ್ ಈ ಥರ ಒನ್ ಬೈ ಒನ್ ನಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ನಾನು ಈ ಥರ ಪಿನ್ ಮಾಡ್ಕೊತೀನಿ.
ಸೊ ನನಗೆ ನಾನು ಒಂದು ಪಲ್ಲು ಸೈಜ್ ಎಷ್ಟುದ್ದ ಬೇಕಂದರೆ 3 to 3.5 inch ಆದರೆ ನನಗೆ ಸಾಕು. ಆ್ಯಂಡ್ ಅದನ್ನು ಹೇಳ್ತಾ ಇದ್ದೆ, ಅದೇ ಸೈಜ್ನ ನಾನು ಮೇಂಟೈನ್ ಮಾಡ್ತಾ ಹಿಂದೆನೂ ನಾನು ಅದೇ ಸೈಜಲ್ಲಿ ತೊಗೊಂಡು ಹೋಗ್ತೀನಿ. ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಅಂದರೆ ಮುಗಿಯೋ ಟೈಮಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಅದನ್ನು ನೀವು ನೋ ಪ್ರಾಬ್ಲಮ್, ಹಾಗೆ ನೀವು ಪಿನ್ ಮಾಡ್ಕೋಬೋದು. ನಾವು ಪಲ್ಲು ಸರಿ ಮಾಡ್ಕೊಳ್ಳುವಾಗ ಅಡ್ಜಸ್ಟ್ ಮಾಡ್ಕೋಬೋದು.
ಸೊ ಇವಾಗ ನನಗೆ ಇಷ್ಟು ನಾನು ನೋಡ್ಕೋತೀನಿ ಒಂದ್ಸಲ ಶೋಲ್ಡರ್ ಹತ್ರ ಸರಿ ಇದೆ ನಿಜವಾಗ್ಲೂ ಎಷ್ಟಾಯ್ತಲ್ಲ.
ಇಲ್ಲಿ ನಾನು ನನ್ನ ಹೈಟ್ಗೆ ಚೆಕ್ ಮಾಡ್ಕೋತಾ ಇದ್ದೀನಿ. ನನ್ನ ಹೈಟ್ಗೆ ನಾನು ಪಿನ್ ಮಾಡಿರೋದು ಸ್ವಲ್ಪ ಉದ್ದ ಆಯಿತು, ಅದರಿಂದ ಪಿನ್ ತೆಗೆದು ಹಿಂದಕ್ಕೆ ಹಾಕ್ಕೊತಿದ್ದೀನಿ.
ನನಗೆ ಇಲ್ಲಿ ಪರ್ಫೆಕ್ಟ್ ಇದೆ. ನಾನು ಆ ಥರ ಪಿನ್ನ ಇಲ್ಲಿ ಹಾಕಿದ್ದೀನಿ. ಸೊ ಇದನ್ನು ಬಿಚ್ಚಿ ಇವಾಗ ಇಲ್ಲಿ ಹಾಕೋತೀನಿ ಅಷ್ಟೇ.
ಆ್ಯಂಡ್ ನಿಮಗೂ ಕೂಡ ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತಂದರೆ ನೀವು ಪಿನ್ನನ್ನು ಒಂದು ಸ್ವಲ್ಪ ಮುಂದಕ್ಕೆ ಅಡ್ಜಸ್ಟ್ ಮಾಡಿ ಹಾಕೋಬೋದು.
ಆ್ಯಂಡ್ ಇದನ್ನ ನಾನು ಇಲ್ಲಿ ಇಟ್ಕೊಂಡು
ನನಗಿದು ಎಕ್ಸ್ಟ್ರಾ ಆಯ್ತಲ್ಲ, ಹಾಗಾಗಿ ನಾನು ಪಿನ್ನನ್ನು ತೆಗೆದು ಹಿಂದಕ್ಕೆ ಹಾಕೋತಾ ಇದ್ದೀನಿ.
ಈ ಒಂದು ಸೀರೆನ ನಾನು ಹಿಂದೆ ಎಳ್ಕೊಂಡು ಜಸ್ಟ್ ಒಂದು ರೌಂಡ್ ರೌಂಡ್ ಬಂದು ನನ್ನ ಒಂದು ಈ ಹೊಟ್ಟೆ ಹತ್ರ ಅಂದಾಜು ಮಾಡ್ಕೊತೀನಿ.
ನಾನಿವಾಗ ಫುಲ್ ನಾನು ಎಷ್ಟುದ್ದ ಬೇಕು ನನಗೆ ನನ್ನ ನೆರಿಗೆವರೆಗೂ ಅಂತ ನಾನು ಮೆಷರ್ಮೆಂಟ್ ತೊಗೋತಾ ಇದ್ದೀನಿ.
ಓಕೆ, ನಿಮಗೆ ಇಷ್ಟ ಆದರೆ ಇದು ಎಕ್ಸ್ಟ್ರಾ ಬಿಟ್ಟಿದ್ದೀನಿ.
ಆ್ಯಂಡ್ ನಮ್ಮ ಹೊಟ್ಟೆವರೆಗೂ ಇಟ್ಕೋಬೇಕು. ಸೈಡಲ್ಲಿ ಸ್ವಲ್ಪ ನಾನು ಬಟ್ಟೆ ಅಂದರೆ ಸ್ಯಾರಿನ ಬಿಟ್ಟಿದ್ದೀನಿ, ಯಾಕೆ ಅಂತಂದರೆ ನಾನು ಡ್ರೆಸ್ ಮೇಲೆ ಹಾಕಿರೋದ್ರಿಂದ ನನಗೆ ಪರ್ಫೆಕ್ಟಾಗಿ ನನಗೆ ಗೊತ್ತಾಗಲ್ಲ.
ಜಸ್ಟ್ ಇದು ಸ್ವಲ್ಪ ಮೂವ್ ಆದರೆ ಅಂತ ಸ್ಟೇಟ್ ಬೇಡ, ಸ್ವಲ್ಪ ನಾನು ಬಿಟ್ಕೊತೀನಿ. ಇಲ್ಲಿಂದ ಶುರು
ಹಾಗಾಗಿ ಸ್ಯಾರಿ ಉಟ್ಕೊಳ್ಳುವಾಗ ಹೆಚ್ಚು ಕಡಿಮೆ ಇದ್ದರೆ ನಾನು ಸೈಡಲ್ಲಿ ನಾವು ಏನಾದರೂ ಶೇಪ್ ಬರುತ್ತಲ್ಲ ಅಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೋದು.
ನೆರಿಗೆ ಬರುತ್ತೆ.
ಇಲ್ಲಿ ನಾನು ಅದರ ಮೆಷರ್ಮೆಂಟ್ ತೊಗೊಂಡು ನೆರಿಗೆ ತೊಗೋತಾ ಇದ್ದೀನಿ. ಆ್ಯಂಡ್ ನೆರಿಗೆ ತೊಗೊಂಡ್ಮೇಲೆ ನಾನು ನೀಟಾಗಿ ಜೋಡಿಸ್ಕೊಂಡು ಪಿನ್ ಹಾಕ್ಕೊತೀನಿ. ಇವಾಗ ನಾನು ಪಲ್ಲುವಿಂದ ನಾನು ನೆರಿಗೆವರೆಗೂ ಎಷ್ಟುದ್ದ ಮೆಷರ್ಮೆಂಟ್ ತೊಗೊಂಡಿದ್ದು ಅಷ್ಟೇ ಮೆಷರ್ಮೆಂಟ್ ನಾನು ಒಳಗಡೆ ಫಸ್ಟ್ ಸ್ಟಾರ್ಟಿಂಗ್ ಟಕ್ ಮಾಡ್ತೀವಲ್ಲ ಒಳಸರ್ಗು, ಅದನ್ನು ಅಷ್ಟೇ ಉದ್ದ ಬಿಟ್ಕೋತಾ ಇದ್ದೀನಿ. ನೆರಿಗೆ ಕೆಲಸ ಆಯಿತು. ನೆರಿಗೆ ಕೆಲಸ ಆದಮೇಲೆ ಇವಾಗ ಪಲ್ಲುನ ನಾನು ನೀಟಾಗಿ ಐರನ್ ಮಾಡ್ಕೊತಾ ಇದ್ದೀನಿ. ಐರನ್ ಮಾಡ್ಕೊಳ್ಳುವಾಗ ಸೇಫ್ಟಿಗೆ ಒಂದು ದೊಡ್ಡ ಕ್ಲಿಪ್, ಬಟ್ಟೆ ಕ್ಲಿಪ್ ಆಗಿರ್ಬೋದು, ನಿಮಗೆ ಅಡ್ಜಸ್ಟ್ ಆಗುತ್ತೆ ಯಾವುದಾದ್ರೂ ಒಂದು ಗಟ್ಟಿ ಕ್ಲಿಪ್ ಇರೋ ಥರದ್ದು ಆದರೆ ಒಳ್ಳೆಯದು. ಆ ಥರ ಐರನ್ ಮಾಡ್ಕೊಳ್ಳುವಾಗ ನಾವು ಹೆಚ್ಚು ಕಡಿಮೆ ಇರೋದನ್ನು ನೋಡಿಕೊಂಡು ಐರನ್ ಮಾಡಬೇಕು. ಆ್ಯಂಡ್ ಆಲ್ಸೋ ನೀವು ಸ್ಯಾರಿ ಐರನ್ ಮಾಡುವಾಗ ಪ್ಲೀಸ್ ಒಂದು ಸರ್ತಿ ಕೆಳಗಡೆ ಯಾವುದಾದ್ರೂ ಬಟ್ಟೆಗೆ ನೀಟಾಗಿ ಐರನ್ ಮಾಡಿ ಆಮೇಲೆ ನೀವು ಸೀರೆಗೆ ಹಾಕಿ. ಯಾಕೆ ಅಂತಂದರೆ ಸೀರೆ ತಡೆಯೋಷ್ಟು ಹೀಟನ್ನ ನಾವು ಸಡನ್ನಾಗಿ ಚೆಕ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಒಂದು ಸರ್ತಿ ಬಟ್ಟೆಗೆ ಉಜ್ಜಿಬಿಟ್ಟು ಆಮೇಲೆ ನಾವು ಸೀರೆಗೆ ಉಜ್ಜೋದ್ರಿಂದ ಅದೇನೂ ಆಗಲ್ಲ ಆವಾಗ. ಆ್ಯಂಡ್ ಇವಾಗ ನಾನು ನೀಟಾಗಿ ಕಾರ್ನರ್ಗೆ ನಾನು ಪಲ್ಲುನ ಟಕ್ ಮಾಡಿ ಇವಾಗ ಒಂದಾದ್ಮೇಲೆ ಒಂದು ನರಿಗೆ ನಮ್ಮ ಮುಂದೆಗಡೆ ಏನು ಬರುತ್ತಲ್ಲ ಅದನ್ನು ನೀಟಾಗಿ ಒಂದಾದ್ಮೇಲೆ ಒಂದು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಒಂದು ಸರ್ತಿ ಐರನ್ ಮಾಡ್ಕೊತಾ ಇದ್ದೀನಿ.
ಸೊ ನೀವು ನೋಡಿ ಇಲ್ಲಿ ನೀಟಾಗಿ ಎಡ್ಜಿಂದನೂ ಇಲ್ಲೇನಾದರೂ ಕರೆಕ್ಷನ್ ಇದ್ದರೆ.
ಈ ಥರ ಎಕ್ಸ್ಟ್ರಾ ಬರಬೇಕಾಗುತ್ತೆ, ಮುಂದೆ ಬಾರ್ಡರ್ ನೀಟಾಗಿ ಕಾಣಬೇಕು. ಅದರ್ವೈಸ್ ಅದು ಅಷ್ಟು ಚೆನ್ನಾಗಿ ಲುಕ್ ಬರಲ್ಲ. ಕೆಲವ್ರು ಏನು ಮಾಡ್ತಾರೆ ಪಾಪ, ಸ್ಟಾರ್ಟಿಂಗ್ ಸರ್ಗದು ಏನಾಯಿತು ಬಾರ್ಡರ್ ಕಾಣೋದೇ ಇಲ್ಲ, ಹಾಗೆ ಸ್ಯಾರಿ ಹಾಕೋತಾರೆ. ಹಂಗೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ.
ಸೊ.
ಇವಾಗ ನಾನೇನು ತೋರಿಸ್ದೆ, ಪಲ್ಲು ಎಲ್ಲ ಐರನ್ ಆದಮೇಲೆ ಇನ್ನು ಸ್ವಲ್ಪ ಮೇಲೆ ಎಳ್ಕೊಂಡು ಮಿಕ್ಕಿರೋ ಒಂದಷ್ಟು ಉದ್ದನ ನೀಟಾಗಿ ಐರನ್ ಮಾಡ್ಕೋಬೇಕಾಗತ್ತೆ. ಸೇಮ್ ನಾನೇನು ಆವಾಗಲೇ ಹೇಳಿದೆ, ನೀಟಾಗಿ ಅರೇಂಜ್ ಮಾಡಿಕೊಂಡು ಇವಾಗ ಏನು ಮಾಡಬೇಕು, ಒಂದು ಸ್ವಲ್ಪ ಅಗಲ ಸ್ಪ್ರೆಡ್ ಮಾಡಬೇಕಾಗತ್ತೆ. ಆವಾಗಿನಷ್ಟು ಚಿಕ್ಕ ಸ್ಪ್ರೆಡ್ ಮಾಡೋದು ಬೇಡ, ಯಾಕೆಂದರೆ ಅದು ಸೈಡಿಗೆ ಬರೋದ್ರಿಂದ ಅದು ಸ್ವಲ್ಪ ಅಗಲನೇ ಬರುತ್ತೆ. ಆ್ಯಂಡ್ ಈ ಥರ ಮಾಡಿಕೊಂಡು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಒಂದು ಸರ್ತಿ ಐರನ್ ಮಾಡುವಾಗ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಒಂದು ಸಲ ಐರನ್ ಆದಮೇಲೆ ಅದು ಮಾರ್ಕ್ ಉಳ್ಕೊಂಬಿಡುತ್ತೆ. ಹಾಗಾಗಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇವಾಗ ಪಲ್ಲು ಎಲ್ಲ ನೀಟಾಗಿ ಸೆಟ್ ಆಗಿದೆ, ರೆಡಿ ಇದೆ ಪಲ್ಲು. ಆ್ಯಂಡ್ ಅದೇನೂ ಆಗಲ್ಲ, ಸ್ವಲ್ಪ ಗೊಂಚ್ಕೊಂಡ್ರೂ ಏನೂ ಆಗಲ್ಲ. ಇವಾಗ ನಾನು ಪಲ್ಲುನ ನೀಟಾಗಿ ಅದೇ ಟೇಬಲ್ ಮೇಲೆ ನೀಟಾಗಿ ಹಾಸ್ಕೊಂಡು ಅಗೇನ್ ಕಂಪಲ್ಸರಿ ಕ್ಲಿಪ್ ಹಾಕಲೇಬೇಕು. ಯಾರಾದರೂ ಇದ್ದಾರೆ ಅಂದರೆ ಗಟ್ಟಿಗೆ ಹಿಡ್ಕೊಳ್ಳೋದಕ್ಕೆ ಹೇಳಿ, ನೋ ಪ್ರಾಬ್ಲಮ್. ಇವಾಗ ನಾನು ಒನ್ ಬೈ ಒನ್ ನೀಟಾಗಿ ಎಷ್ಟು ನಾನು ಫಸ್ಟ್ ಸ್ಟಾರ್ಟಿಂಗ್ ಏನು ಲೈನ್ ಬಂದಿದೆ ಅದೇ ಲೈನಲ್ಲಿ ನಾನು ಎಲ್ಲನೂ ಒಂದಾದ್ಮೇಲೆ ಒಂದು ಜೋಡಿಸ್ಕೋತೀನಿ. ಜೋಡಿಸ್ಕೊಂಡು ಮಧ್ಯದಲ್ಲಿ ನೀಟಾಗಿ ಪಿನ್ ಹಾಕೋಬೇಕು. ನಾನು ನಿಮಗೆ ಹತ್ತಿರದಲ್ಲಿ ಇವಾಗ ತೋರಿಸ್ತೀನಿ. ಈ ಥರ ನೀಟಾಗಿ ಮಧ್ಯದಲ್ಲಿ ಪಿನ್ ಹಾಕ್ಕೊಂಡ್ರೆ ನಮಗೆ ಸೇಫ್ಟಿ. ಮೇಕ್ ಶೋರ್, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಐರನ್ ಬಾಕ್ಸ್ ಸೀರೆ ಮೇಲೆ ಇಡೋ ಮುಂಚೆ ಇನ್ನೊಂದು ಸರಿ ಚೆಕ್ ಮಾಡಿ. ಚೆಕ್ ಮಾಡಿಯೇ ನೀವು ಸೀರೆ ಮೇಲೆ ಐರನ್ ಮಾಡಿ. ಯಾಕೆ ಅಂತಂದರೆ ಸ್ವಲ್ಪ ಹೀಟ್ ಹೆಚ್ಚು ಕಡಿಮೆ ಆದ್ರೂ ಆ ಬಟ್ಟೆ ಹಾಳಾಗುತ್ತೆ. ಆ್ಯಂಡ್ ಇವಾಗ ನಾನು ನೆರಿಗೆನ ಕಂಪ್ಲೀಟಾಗಿ ಐರನ್ ಮಾಡಲ್ಲ. ಇವಾಗಿನ ಟ್ರೆಂಡ್ ಏನು ನಡೀತಾ ಇದೆಯಲ್ಲ, ಸೊ ಅದೇ ಥರ ನಾನು ಕೂಡ ಇಲ್ಲಿ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಮೇಲ್ಗಡೆ ಐರನ್ ಮಾಡಲ್ಲ, ಅಂದರೆ ನಾನು ಮೇಲೆ ಏನು ಬೆರಳಿಟ್ಟು ತೋರಿಸ್ದೆ ಅಲ್ಲೇ ಐರನ್ ಮಾಡಲ್ಲ. ನಾನಿವಾಗ ಸ್ಟ್ರೇಟ್ನರ್ನ ಯೂಸ್ ಮಾಡಿಕೊಂಡು ಒಳಗಡೆ ಬರುವಂಥ ಒಂದು platening ಮಾತ್ರ ಐರನ್ ಮಾಡ್ತಾಯಿದ್ದೀನಿ. ಅದೆಷ್ಟು ಪರ್ಫೆಕ್ಟಾಗಿ ಕಾಣಿಸುತ್ತೆ ಅಂತಂದರೆ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಟ್ರೈ ಮಾಡಿ ನನಗೆ ಹೇಳಿ. ನಾನು ಒಳಗಡೆ ಏನು platening ಮಾಡಿದ್ನಲ್ಲ ಅದನ್ನು ಮಾತ್ರ ನೀವು ಜೋಡಿಸ್ಕೊಂಡು ಪಿನ್ ಹಾಕ್ಕೊಳ್ಳಿ. ಅಂದರೆ ಡಬಲ್ ಪಿನ್ ಹಾಕ್ಬಾರ್ದು, ಡಬಲ್ ಸೈಡ್ ಪಿನ್ ಹಾಕಬಾರ್ದು. ಒಂದು ಸರ್ತಿ ಪಿನ್ ಹಾಕಿದ್ಮೇಲೆ ಆ ಥರ ಲಾಕ್ ಮಾಡ್ಕೊಳ್ಳಿ. ನೀಟಾಗಿ ನೋಡಿದ್ರೆ ನಿಮ್ಗೆ ಕಾಣಿಸುತ್ತೆ. ಆ್ಯಂಡ್ ಆ ಥರ ಪಿನ್ ಮಾಡಿದಷ್ಟು ಮೇಲ್ಗಡೆ ಒಂದು ಶೇಪ್ ಏನಿದೆ ಅದು ಹಾಗೆ ಉಳ್ಕೊಳ್ಳುತ್ತೆ.
ಇವಾಗ ನೆರಿಗೆನ ನಾವು ಏನು ಮೇಲೆ ಬಂದಿತ್ತಲ್ಲ, ಸ್ಯಾರಿನ ಉಲ್ಟಾ ಹಾಕ್ಕೊಂಡು ಇವಾಗ ನಾವು ಬಾಕ್ಸ್ platening ಮಾಡ್ತಾಯಿದ್ದೀನಿ. ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. 2 ಸರ್ತಿ 3 ಸರ್ತಿ ಅದನ್ನು ಸ್ಟಿಫಾಗಿ ಲಾಸ್ಟ್ ಎಡ್ಜ್ಗಳನ್ನ ಹಿಡ್ಕೊಂಡು ಎಳೆದಾಗ ಅದು ಸ್ಟಿಫಾಗಿ ಕೂರುತ್ತೆ. Because ನಾವು ಮಧ್ಯದಲ್ಲಿ ಪಿನ್ ಹಾಕಿರೋದ್ರಿಂದ ಎಲ್ಲೂ ಅಲ್ಗಾಡಲ್ಲ, ಬಟ್ ಸೇಫ್ಟಿ, ಮತ್ತು ಏನು ಮಧ್ಯದಲ್ಲಿ ಸುಕ್ ಸುಕ್ ಥರ ಬರದೇ ಇರಲಿ ಅಂತ ಅಷ್ಟೇ. ಆ್ಯಂಡ್ ಇವಾಗ ನಾನು ಕೊನೆಯ ಒಂದು ಏನು ಹೇಳ್ತಾರೆ ಒಳಸರ್ಗನ್ನ ನಾನು ಡಬಲ್ platening ಥರ ಇವಾಗ ನಾನು ಪಲ್ಲು ಸೈಡ್ ಏನು ನಾನು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಐರನ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಅರೇಂಜ್ ಮಾಡ್ಕೊಂಡ್ಮೇಲೆ ನಾನು ಎಕ್ಸ್ಟ್ರಾ ಈ ಕಡೆ ನಾನು ಒಳಸರ್ಗನ್ನ ನಾನೇನು ಮಡ್ಚಿಟ್ಕೊಂಡಿದ್ನಲ್ಲ ಅದನ್ನು ಅದ್ರ ಮೇಲೆ ಹಾಕಿ ಈ ಥರ ಸೈಡ್ ಬೈ ಸೈಡ್ ನಾನು ಫೋಲ್ಡ್ ಮಾಡಿಕೊಂಡು ನನ್ನ ಹತ್ರ ಇದ್ದಿದ್ದಂಥ ಪಲ್ಲುನ ನೀಟಾಗಿ ಅದ್ರ ಮೇಲೆ ಹಾಕಿ ಇವಾಗ ಮತ್ತೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಿಕ್ಕಿರುವಂಥ ಉದ್ದವಾದ ಪಲ್ಲುನ ನಾನೇನು ಮಾಡ್ತೀನಿ, ನೀಟಾಗಿ ಒಂದು ರೋಲ್ ಥರ ಮಾಡಿಕೊಂಡು ಮಡ್ಚ್ಕೊಂಡು ಒಳಗಡೆ ಒಂದು ಲೈಕ್ ಒಂದು ಪಾಕೆಟ್ ಥರ ಸಿಗುತ್ತೆ, ಅದರೊಳಗೆ ಹಾಕ್ಕೊಂಡು ನಾನು ಸೇಫ್ಟಿಗೆ ಒಂದು ಕಡೆ ಆ್ಯಂಡ್ ಇದೆಲ್ಲ ಆದಮೇಲೆ ನೋಡಿ ಈ ಥರ ಬಾಕ್ಸ್ ಫೋಲ್ಡಿಂಗ್ ಅಂತ ಹೇಳ್ತಾರೆ ಇದನ್ನು.
ಪಿನ್ ಹಾಕೋತೀನಿ.
ಈ ಥರ ನೀಟಾಗಿ ಮಾಡಿ ಎತ್ತಿಟ್ಕೊಂಬಿಟ್ರೆ ಆರಾಮಾಗಿ ಒಂದು 2 ನಿಮಿಷಕ್ಕೆ ಸೀರೆ ಉಟ್ಕೊಂಡು ನಾವು ಆರಾಮಾಗಿ ಫಂಕ್ಷನ್ಗೆ ಹೋಗ್ಬಿಡ್ಬೋದು.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ತಡ ಮಾಡಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ. ಆ್ಯಂಡ್ ಅದೆಲ್ಲದಕ್ಕಿಂತ ಮುಂಚಿತವಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ನೀವು ಸಬ್ಸ್ಕ್ರೈಬರ್ ಆದಷ್ಟು ನನಗೆ ಜೋಶ್ ಜಾಸ್ತಿ ಆಗುತ್ತೆ, ಇನ್ನಷ್ಟು ವಿಡಿಯೋ ಮಾಡಬೇಕು ಅನ್ನೋ ಒಂದು ಆಸೆ ಜಾಸ್ತಿ ಆಗುತ್ತೆ. ಆ್ಯಂಡ್ ನಿಮಗೆ ಈ ಒಂದು ಪ್ರೀ platening ಇಷ್ಟ ಆಗಿದ್ದರೆ ನನಗೆ ನೆಕ್ಸ್ಟ್ ಇನ್ನೊಂದು I mean very soft silk sarees ಇರುತ್ತಲ್ಲ, ಅದನ್ನೆಲ್ಲ ಹೆಂಗೆ ಡ್ರ್ಯಾಪ್ ಮಾಡೋದು ಅಥವಾ ಹೆಂಗೆ ನಾನು ಉಟ್ಕೊತೀನಿ ಅದೆಲ್ಲನೂ ಹೇಳ್ತೀನಿ.
And thank you so much ಯಾರೆಲ್ಲ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ರಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ವಿತೌಟ್ ಫೇಲ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ then ನಮಸ್ಕಾರ.